Nanjangud ತಾಲೂಕಿನ ಹೆಗ್ಗಡಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಹೆಗ್ಗಡಹಳ್ಳಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಉದ್ಘಾಟಿಸಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಂತರಾಜು, ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಮಕ್ಕಳು ಭಾಗವಹಿಸಬೇಕೆಂದು ವಿವಿಧ ಸ್ಪರ್ಧೆಗಳನ್ನು ಆಯೋಜನೆ ಮಾಡಲಾಗುತ್ತದೆ. ಮಕ್ಕಳಿಗೆ ಅಗತ್ಯವಾದ ತಯಾರಿಯನ್ನು ಸರ್ಕಾರ ಮಾಡುತ್ತಿದೆ. ಮಕ್ಕಳು ಅಗಾಧವಾದ ಪ್ರತಿಭೆಗಳನ್ನು ತಮ್ಮ ಒಡಲಿನಲ್ಲಿಟ್ಟುಕೊಂಡಿದ್ದಾರೆ. ಅವುಗಳನ್ನು ಹೊರಗೆ ತರಲಿಕ್ಕೆ ಪ್ರತಿಭಾ ಕಾರಂಜಿ ಉತ್ತಮ ವೇದಿಕೆಯಾಗಿದೆ ಎಂದರು. ಮಕ್ಕಳಲ್ಲಿನ ಪ್ರತಿಭೆಗಳನ್ನು ಹೊರಗೆ ತರಲಿಕ್ಕೆ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಗಳು ಹೆಚ್ಚು ಸಹಕಾರಿಯಾಗುತ್ತವೆ. ಪ್ರತಿಭೆಯನ್ನು ಆರಂಭದಿಂದಲೇ ಗುರುತಿಸುವುದರಿಂದ ಅವರನ್ನು ಉತ್ತಮ ಕಲಾವಿದರನ್ನಾಗಿ ರೂಪಿಸಲು ಸಾಧ್ಯವಾಗುತ್ತದೆ. ಶಿಕ್ಷಕರು ಮಕ್ಕಳಲ್ಲಿನ ಪ್ರತಿಭೆಯನ್ನು ಗುರುತಿಸಿ ಪ್ರೋತ್ಸಾಹಿಸಬೇಕು ಎಂದರು.
ಮತ್ತೆ ಈ ಕಾರ್ಯಕ್ರಮ ಪ್ರತಿಯೊಬ್ಬರು ಪ್ರತಿಭಾ ಕಾರಂಜಿ ಮಕ್ಕಳೆಲ್ಲ ಪ್ರತಿಭೆ ತೋರಿಸ್ಕೋಬೇಕು. ಮತ್ತೆ ಈ ಪ್ರತಿಭೆಯನ್ನು ಎಲ್ಲ ತೋರಿಸ್ಕೋಬೇಕಂದ್ರೆ ಎಲ್ಲ ಮಕ್ಕಳು ಆಲ್ರೆಡಿ ರೆಡಿಯಾಗಿ ಸುಮಾರು ಅಂತ ಬೆಳಗ್ಗೆ ಕಾಯ್ಕೊಂಡು ಪಾಪ ಎಲ್ಲ ಎಸಭೂಷ ಎಲ್ಲ ಹಾಕೊಂಡಿದ್ದಾರೆ. ಅವ್ರ ಪ್ರತಿಭೆಯನ್ನು ಇದು ಮಾಡಬೇಕು. ಮತ್ತೆ ಬರೀ ಶಿಕ್ಷಣದಲ್ಲೇ ಎಲ್ಲ ಸ್ಪೋರ್ಟ್ಸಲ್ಲೂ ಸಹ ಮತ್ತೆ ಅವ್ರ ಆಟ ಪೋಟ ಪಂದ್ಯದಲ್ಲಿ ಇದು ಮಾಡ್ಕೊಂಡು ಗ್ರಾಮ ಇಲ್ಲಿ ನಾನು ಹೆಗ್ಗಳ್ಳಿ ಶಾಲೆಯಿಂದ ತಾಲೂಕು ಮಟ್ಟಕ್ಕೆ ಹೋಗಿ ತಾಲೂಕು ಮಟ್ಟ ಜಿಲ್ಲಾ ಮಟ್ಟ, ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟ, ರಾಜ್ಯ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗುವಂಥ ಪ್ರತಿಭೆಗಳಿದೆ. ನಮ್ಮ ಪ್ರತಿಯೊಂದು ಶಾಲೆ ಹಳ್ಳಿ ಮಕ್ಕಳು ಎಲ್ಲ ಬಂದು ಯಾಕಂದ್ರೂ ಕಮ್ಮಿ ಇಲ್ಲ, ಎಲ್ಲ ಇದ್ರು ರಂಗದಲ್ಲಿದ್ದಾರೆ. ಈಗ ತಾನೇ ನಮ್ಮ ಶಿರಮಳ್ಳಿ ಶಾಲೆ ಹುಡುಗಿ ಒಂದು ಹಾಡು ಹೇಳ್ತಿ, ಎಷ್ಟು ದನಿ ಎಷ್ಟು ಸಂಯೋಜನೆ ಇತ್ತು ಅಂತಂದ್ರೆ ಆ ರಾಗಕ್ಕೆ ಅದೇ ಅದೇ ಅದು ಹುಡುಗಿನೇ ಬೇರೆ ಟಿವಿ ಕಾರ್ಯಕ್ರಮ ಕರ್ಕೋದ್ರೆ ಮ್ಯೂಸಿಕ್ ಗಿಸಿಕಲ್ಲಿ ಎಂಥ ಪ್ರತಿಭೆ ಒಂದು ಇದು ಮಾಡ್ತೆ ಅಂತ ಹೇಳ್ತಾ ಇರ್ತೀನಿ. ಮತ್ತೆ ಎಲ್ಲ ಪ್ರತಿಭೆ ತೋರ್ಸಕ್ಕೆ ಎಲ್ಲ ಎಸಪುಸ ರೆಡಿಯಾಗಿ ಇಟ್ಕೊಂಡಿದ್ದಾರೆ. ಜಾಸ್ತಿ ಮಾತಾಡಕ್ ಹೋಗಲ್ಲ. ಈ ಕಾರ್ಯಕ್ರಮ ಇದೇ ಮಟ್ಟಕ್ಕೆ ವರ್ಷ ವರ್ಷ ನಡೆದು ಯಶಸ್ವಿಯಾಗಿ ಗಳಿಸಲಿ ಅಂತ ಮತ್ತೆ ನಮ್ಮ ಈ ಪ್ರತಿಭಾ ಕಾರಂಜಿಯನ್ನು ನಮ್ಮ ಪರಮೇಶ್ ಅವರು ಸರ್ ಅವರು ಅವ್ರು ತುಂಬಾ ನಡೆಸ್ಕೊಟ್ರು. ನಮ್ಮ ಹತ್ತನೇ ಶಾಲೆಯಲ್ಲೂ ಕೂಡ ಮೂರ್ನಾಲ್ಕು ಶಾಲೆ ನಡೆಸ್ಕೊಟ್ಟಿದ್ದಾರೆ. ಅವರೆಲ್ಲ ಇಂಟ್ರೆಸ್ಟ್ ತಗೊಂಡಿದ್ದಾರೆ, ಇದು ಮಾಡ್ತಾರೆ. ಅದೇ ರೀತಿ ಮುಂದೆ ಯಾರು ಬಂದಿರೋಂಥ ಚೇತನ್ ಶರ್ಮಾ ಸರ್ ಅವರು ನಮ್ಮ ಹೆಗ್ಗಳ್ಳಿ ಶಾಲೆಯಲ್ಲಿ ಇದೇ ತರ ಪ್ರತಿ ವರ್ಷ ನಡೆಸ್ಕೊಂಡು ಯಶಸ್ವಿ ಕಾರ್ಯಕ್ರಮ ಮಾಡ್ಕೊಡ್ಬೇಕು ಅಂತ ಕೇಳ್ಕೊತಾ ನಾನು ಮಾತಾಡೋ ಅವಕಾಶ ಕೊಟ್ಟಿದ್ದೆ.
ಇದಕ್ಕೂ ಮುನ್ನ ಕಾರ್ಯಕ್ರಮಕ್ಕೆ ನಗಾರಿ ಮೂಲಕ ಪೂರ್ಣಕುಂಭದೊಂದಿಗೆ ಅದ್ದೂರಿಯಾಗಿ ಸ್ವಾಗತ ಕೋರಲಾಯಿತು. ಪ್ರತಿಭಾ ಕಾರಂಜಿ ಅಂಗವಾಗಿ ಶಾಲೆಯ ಆವರಣವನ್ನು ತಳಿರು ತೋರಣಗಳಿಂದ ಅಲಂಕಾರ ಮಾಡಲಾಗಿತ್ತು. ಛದ್ಮವೇಷ, ಕ್ಲೇ ಮೌಲ್ಡಿಂಗ್, ಆಶುಭಾಷಣ ಸ್ಪರ್ಧೆ, ಕಂಠಪಾಠ, ಧಾರ್ಮಿಕ ಪಠಣ, ಲಘು ಸಂಗೀತ, ಕತೆ ಹೇಳುವುದು, ಚಿತ್ರಕಲೆ ಮತ್ತು ಬಣ್ಣ ಹಚ್ಚುವಿಕೆ, ಅಭಿನಯ ಗೀತೆ, ಭಕ್ತಿಗೀತೆ, ಜಾನಪದ ಗೀತೆ, ಭಾವಗೀತೆ ನೃತ್ಯ ಸೇರಿದಂತೆ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ವಿತರಿಸಲಾಯಿತು.
ನನ್ನ ಹೆಸರು ಸೌಜನ್ಯ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿರಮಲ್ಲಿಂದ ಬ ಬಂದಿದ್ದೇನೆ. ಪ್ರತಿಭಾ ಕಾರಂಜಿ ಮಾಡುತ್ತಿರೋದ್ರಿಂದ ನಮಗೆಲ್ಲರಿಗೂ ಅನುಕೂಲವಾಗುತ್ತಿದೆ. ನಮ್ಮ ಪ್ರತಿಭೆಯನ್ನು ಗುರುತಿಸಲು ಇದೊಂದು ಒಳ್ಳೆಯ ಕಾರ್ಯಕ್ರಮವಾಗಿದೆ.
ದೀಪಿಕಾ, ನಾನು ಸೆವೆಂತ್ ಸ್ಟ್ಯಾಂಡರ್ಡ್. ನಾನು ಅಭಿನಯ ಗೀತೆ ಆಶುಭಾಷಣ. ನಮ್ಮ ಜಡ್ಜಸ್ ಇವಾಗ ಅನೌನ್ಸ್ ಮಾಡ್ತಾರೆ ಸ್ಟೇಜ್ ಮೇಲೆ. ಪ್ರತಿಭಾ ಕಾರಂಜಿ ಮಾಡೋದ್ರಿಂದ ನಮ್ಮ ಪ್ರತಿಭೆಗಳೆಲ್ಲ ನಾವು ಯಾವ ಥರ ಮಾಡ್ತೀವಿ ಅಂತ ನೋಡ್ಬೋದು. ಮತ್ತು ಪ್ರತಿಭಾ ಕಾರಂಜಿ ಮಾಡಿದಾಗ ನಮಗೆ ತುಂಬ ಸಂತೋಷ ಆಗುತ್ತೆ.
ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮನು, ರುದ್ರಯ್ಯ, ಶಾಲಾ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ ಪ್ರಕಾಶ್, ಹುಚ್ಚೇಗೌಡ, ಮಹದೇವಶೆಟ್ಟಿ, ಪಿಡಿಒ ಶರೀಫ್, ನೀಲಿಸಿದ್ದು, ಪರಮೇಶ್, ಚೇತನ್, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ದೇವರಾಜು, ಪ್ರಸನ್ನ, ನಾರಾಯಣ, ಪ್ರಭುಸ್ವಾಮಿ, ದೇವಣ್ಣ ಮತ್ತಿತರರು ಹಾಜರಿದ್ದರು. Kumar, C T V news, Nanjangud.